ರಾಜ್ಯದ ಪ್ರಮುಖ ಉದ್ಯಮಿ, ಮೈಸೂರಿನ ಜ್ಞಾನ ಸರೋವರ ಅಂತಾರಾಷ್ಟ್ರೀಯ ವಸತಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷರು ಹಾಗೂ ಅಮ್ಮ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಆದ ಶ್ರೀಯುತ ಸುಧಾಕರ್ ಎಸ್ ಶೆಟ್ಟಿಯವರು ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಸುಖಲತರವರಿಗೆ 38ನೇ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತ ಆಲಯ ಅಂದರೆ ಪ್ರಾಣಿಗಳು, ಪತ್ನಿ ಮತ್ತು ಮಕ್ಕಳು ಹಿಂದಿನ ಜನ್ಮದ ಋಣದ ಸಂಬಂಧದಿಂದಾಗಿ ಈ ಜನ್ಮದಲ್ಲಿ ನಮಗೆ ಸಿಗುತ್ತಾರೆ ಎಂಬ ನಂಬಿಕೆ. ಮದುವೆ ಎನ್ನುವುದು ಪ್ರತಿಯೊಬ್ಬರ ಜೀವನದ ಮಹತ್ವದ ಘಟ್ಟ. ನಮಗಾಗಿ ಒಂದು ಜೀವ ಇದೆ, ಆ ಜೀವ ನಮಗಾಗಿಯೇ ಬದುಕುತ್ತದೆ ಎನ್ನುವ ಭಾವವನ್ನು ಮನದಲ್ಲಿ ಮೂಡುವಂತೆ ಮಾಡುವುದು ಮದುವೆ. ಮದುವೆ ಎಂಬ ಬಂಧನವು ಪ್ರೀತಿ, ಪ್ರೇಮ, ಸ್ನೇಹ, ಜಗಳ, ಕೋಪ ಈ ಎಲ್ಲ ಭಾವನೆಗಳ ಸಮ್ಮಿಲನ. ದಾಂಪತ್ಯ ಜೀವನದಲ್ಲಿ ಸಂತೋಷವಾಗಿರಲು ಸಂಗಾತಿಗಳ ನಡುವೆ ಹೊಂದಾಣಿಕೆ ಬಹುಮುಖ್ಯ. ಮದುವೆ ಎನ್ನುವುದು ಜನ್ಮ ಜನ್ಮಾಂತರದ ಅನುಬಂಧ. ಅದು ಹಿರಿಯರು ಕೂಡಿ ಮಾಡಿರಬಹುದು, ಪ್ರೀತಿಸಿ ಆಗಿರಬಹುದು ಅಥವಾ ಒತ್ತಾಯದ ಮದುವೆಯಾಗಿರಬಹುದು. ಮದುವೆ ದೈವ ನಿಯಮ ಎನ್ನುತ್ತೇವೆ. ಅಂತೆಯೇ ಶ್ರೀಯುತ ಸುಧಾಕರ್ ಎಸ್ ಶೆಟ್ಟಿಯವರು ದಿನಾಂಕ 22-6-1987ರಂದು ಹಿರಿಯರು, ಹಿತೈಷಿಗಳು ಇವರೆಲ್ಲರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಮದುವೆಯಾದರು. ಅಂದಿನಿಂದ ಇಂದಿನವರೆಗೂ ಎಲ್ಲ ಕಷ್ಟ, ಸುಖ, ನಗು, ಅಳು ಎಲ್ಲದರಲ್ಲೂ ಸಹಧರ್ಮಿಣಿಯಾಗಿ ಸಂತೋಷದಿಂದ ಜೀವನ ಸಾಗಿಸುತ್ತಿರುವ ಶ್ರೀಮತಿ ಸುಖಲತಾ ಶೆಟ್ಟಿಯವರು ಹಾಗೂ ಶ್ರೀಯುತ ಸುಧಾಕರ್ ಎಸ್ ಶೆಟ್ಟಿ ಇವರಿಗೆ ಮತ್ತೊಮ್ಮೆ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮುಂಬರುವ ಇವರಿಬ್ಬರ ಪ್ರೀತಿಯು ಇನ್ನಷ್ಟು ಸಮೃದ್ಧಿಯಾಗಲೆಂದು ನಾವೆಲ್ಲರೂ ಆಶಿಸೋಣ.